ಶುಭಾಶಯಗಳೆಲ್ಲರಿಗೂ. ಕಳೆದ ದಶಕಗಳಿಂದ ನೆಲದನಿ ಬಲಗ ಕ್ರಿಯಾಶೀಲವಾಗಿ ಆರೋಗ್ಯ, ನೈರ್ಮಲ್ಯ, ಸಾಂಸ್ಕೃತಿಕವಾಗಿ, ಶಿಕ್ಷಕವಾಗಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಬರ್ತಾ ಇದೆ. ಅದು ನಿಮಗೆಲ್ಲ ಗೊತ್ತಿರೋ ವಿಚಾರ. ಯಾಕೆ ಅಂತಂತಂದ್ರೆ ಇವತ್ತಿನ ಪ್ರಸ್ತುತ ದಿನಗಳಲ್ಲಿ ವಿಶ್ವಮಾನವ ಸಂದೇಶ ಪ್ರತಿ ಮನೆಗೆ, ಪ್ರತಿ ಮಕ್ಕಳಲ್ಲಿ ಜಾಗೃತಿ ಮೂಡಿಸುವಂತ ಒಂದು ಕೆಲಸ ಆಗಬೇಕು. ಕಳೆದ ಮೇ ಇಪ್ಪತ್ನಾಲ್ಕು ಇದೇ ವೇದಿಕೆಯಲ್ಲಿ ನಾವು ಅಣ್ಣನ ನೆನಪು ಅನ್ನೋ ಒಂದು ನಾಟಕವನ್ನ ಆಯೋಜನೆ ಮಾಡಿದ್ವಿ. ಆ ಒಂದು ವಿಚಾರವಾಗಿ ಕುವೆಂಪು ಮತ್ತೆ ತೇಜಸ್ವಿಯವರು ಮಂಡ್ಯ ಅಲ್ಲ, ಇಡೀ ರಾಜ್ಯ ಮತ್ತೆ ದೇಶಕ್ಕೆ ಅನಿವಾರ್ಯತೆ ಆಗಿದೆ. ಕುವೆಂಪುರವರು ಅವರ ಸಾಹಿತ್ಯ, ವೈಚಾರಿಕತೆ, ವಿಶ್ವಮಾನವ ಇವೆಲ್ಲ ಒಂದು ದೃಷ್ಟಿಕೋನ ವಿಚಾರಗಳು ಅವಲೋಕಿಸುವುದಾದರೆ ಇಷ್ಟೊತ್ತಿಗೆ ಭಾರತ ಸರ್ಕಾರ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಟ್ಟು ಗೌರವಿಸಬೇಕಾಗಿತ್ತು. ತಾರತಮ್ಯ ಒಂದು ದ್ರಾವಿಡ ಕೆಳಮಟ್ಟದ ನಮ್ಮ ಕನ್ನಡ ಭಾಷೆಗೆ ಆಗ್ತಿರುವಂತಹ ತಾರತಮ್ಯ ಕನ್ನಡ ಸಾಹಿತಿಗಳಿಗೆ, ಕನ್ನಡ ಕವಿಗಳಿಗೆ, ಕನ್ನಡ ಗಾಯಕರಿಗೆ, ಕನ್ನಡ ನಟರಿಗೆ ಅದು ಒಂದು ಮಲತಾಯಿ ಧೋರಣೆಗಳಾಗ್ತವೆ. ಪರಮ ಪೂಜ್ಯ ಶ್ರೀ ಶ್ರೀ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಯವರು, ಮುಕುಂದರು ಮುಕುಂದರಾಜ್ ಅವರು, ಕೆಲವು ಹಿರಿಯ ಸಾಹಿತಿಗಳೆಲ್ಲ ಕಳೆದ ಇವರ ವಿಚಾರಗಳನ್ನು ನಾವು ತಿಳಿಸಿ ಹೇಳುವಂತಾಗಿದೆ. ಅಗ್ರಸ್ಥಾನದಲ್ಲಿ ಬೇರೆ ಭಾಷೆಗಳು ತಾಂಡವಾಡ್ತಾ ಇದೆ. ಹಿಂದಿಯ ಭಾಷೆಯ ಕಿರುಕುಳದಿಂದ ಕನ್ನಡ ಭಾಷೆಗೆ ಅನ್ಯಾಯ ಆಗ್ತಾ ಇದೆ. ಕನ್ನಡದ ಒಂದು ಎಲ್ಲ ತರದ ಕಲಾವಿದರಿಗೆ, ಸಾಹಿತಿಗಳಿಗೆ, ನಟರಿಗೆ, ಬೇರೆ ಬೇರೆ ಕ್ಷೇತ್ರದ ಎಲ್ಲರಿಗೂ ಅನ್ಯಾಯ ಆಗ್ತಾ ಇದೆ. ಇದನ್ನು ನಾವು ಒಕ್ಕಲರಿಂದ ಈಗ ಹೇಳೋದಲ್ಲ, ನಾಡಗೀತೆಯ ಒಂದು ಸ್ಪಷ್ಟೀಕರಣ, ಅದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು. ಇಡೀ ಮೇರು ಪರ್ವತ, ಮೇರು ಸಾಹಿತಿ ಕುವೆಂಪುರವರಿಗೆ ಈ ಪ್ರಶಸ್ತಿಯನ್ನ ಕೂಡಲೇ ಕೊಡಬೇಕು ಅಂತ ತಾವೆಲ್ಲರೂ ಧ್ವನಿಯಾಗಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅಣ್ಣನ ನೆನಪು, ಕುವೆಂಪು ಅವರ ವಿಚಾರಧಾರೆಗಳನ್ನ ಮತ್ತು ಒಂದು ಕುಟುಂಬದ ಸಂಘಟನೆ, ಹೋರಾಟ, ಜೀವನ, ಬಾಲ್ಯ, ತಂದೆ ತಾಯಿಯ ಒಂದು ಸಾಮಾಜಿಕವಾಗಿ ಕುಟುಂಬದಲ್ಲಿ ನೋಡುವಂತಹ ಘಟನೆಗಳು ಸಂಭವಿಸಿತು. ಅದೇ ನನ್ನ ತೇಜಸ್ವಿ ರಾಜೇಶ್ವರಿ ಅವರ ಮೊದಲ ದಾಂಪತ್ಯ ವಿಚಾರಗಳಲ್ಲಿ ಅನಾವರಣ ಆಗ್ತವೆ. ನಾವು ಒಂದು ಉಪನ್ಯಾಸ ಕೊಟ್ಟು ಕುವೆಂಪು ಮತ್ತು ತೇಜಸ್ವಿ ಅವರನ್ನ ಸಂಘ ವಿಚಾರಧಾರೆಗಳನ್ನು ಹೇಳ್ತೀನಿ ಅಂದ್ರೆ ಬರುವಂತಹ ಪ್ರೇಕ್ಷಕರಾಗ್ಬೋದು, ಆಸಕ್ತರು ಕಡಿಮೆ ಆಗ್ತಾರೆ. ಆ ಉದ್ದೇಶದಿಂದ ಅವರ ಒಂದು ಕೃತಿ ನಾಟಕ ರೂಪದಲ್ಲಿ ವೇದಿಕೆಯಲ್ಲಿ ಬಂದಾಗ ಕೆಲವು ವಿಚಾರಧಾರೆಗಳು ನೇರವಾಗಿ ಮನ ಮುಟ್ಟುವ ಮುಟ್ತವೆ ಅನ್ನೋ ಒಂದು ಉದ್ದೇಶಕ್ಕೆ ತೇಜಸ್ವಿ ಅವರು ಸಾಹಿತ್ಯ, ಪರಿಸರ, ಪ್ರಾಣಿ ಸಂಕುಲ ಎಲ್ಲ ವಿಚಾರಧಾರೆಯಾಗಿ ಒಗ್ಗೂಡಿಸಿ ಸಾರ್ವಜನಿಕ ಪರಿಪೂರ್ಣ ಮಾರುಕಟ್ಟೆ, ಏಕಸ್ವಾಮ್ಯ ಮಾರುಕಟ್ಟೆಗಳಲ್ಲಿ ರೈತರಿಗೆ ಆಗುವಂತಹ ಅನ್ಯಾಯಗಳನ್ನು ಅವತ್ತ ಖಂಡಿಸಿ ಪರಿಸರದ ಮೇಲೆ ಆಗುತ್ತಿರುವಂತಹ ದುಷ್ಪರಿಣಾಮಗಳನ್ನು ಸರ್ಕಾರದ ಗಮನಗಳಿಗೆ ತಂದು ದುಷ್ಟ ದಗಕೋರರು, ಬಂಡವಾಳಶಾಹಿಗಳು, ಕಾರ್ಪೊರೇಟ್ ವ್ಯವಸ್ಥೆಗಳಿಂದ ಆಗುವಂಥ ಅನ್ಯಾಯಗಳನ್ನು ತೆರೆದಿಟ್ಟು ಈ ವಿಚಾರಧಾರೆಗಳನ್ನೆಲ್ಲ ಒಗ್ಗೂಡಿಸಿ ನಾವು ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ನೆಲದನಿ ಬಳಗ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿಕೊಂಡು, ಕುವೆಂಪು ಮತ್ತೆ ತೇಜಸ್ವಿ ಬರೀ ಮಂಡ್ಯಕ್ಕಲ್ಲ, ಇಡೀ ವಿಶ್ವಕ್ಕೆ ಬೇಕಾಗಿರುವುದರಿಂದ ಅವರ ಒಂದು ಜಯಂತಿನ ಒಂದು ವಿಶಿಷ್ಟವಾಗಿ ಆಚರಣೆ ಮಾಡಬೇಕು ಅಂತ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಈ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಜೆ ಪಿ ಸರ್ ಹೇಳ್ತಾ ಇದ್ರು, ಅಮರಣಾಂತರ ಉಪವಾಸ ನಾವು ಮಾಡ್ತೀವಿ, ಕಲಾಮಂದಿರ ಹದಗೆಟ್ಟಿದೆ, ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ರೆ ಸ್ಟೇಜ್ ಸರಿ ಇಲ್ಲ, ಸೌಂಡ್ ಸರಿ ಇಲ್ಲ, ಲೈಟಿಂಗ್ ಸರಿ ಇಲ್ಲ, ಬರುವಂಥವರು ಎಲ್ಲ ರಾಜಕಾರಣಿಗಳು ಸಾಹಿತ್ಯಿಕವಾಗಿ ಅಥವಾ ಈ ಥರ ಒಂದು ಕಲೆಗೆ ಬೆಲೆ ಕೊಟ್ಟು ಒಂದು ಗೌರವಿಸಿ ಈ ರಾಜ್ಯ, ಈ ದೇಶಕ್ಕೆ ಸಾಹಿತಿ ಮತ್ತು ರಾಜಕಾರಣಿಗಳು ಕೊಟ್ಟಿರುವಂತಹ ಜಿಲ್ಲೆಯಲ್ಲಿ ಯಾರು ದನಿ ಎತ್ತನೇ ಇಲ್ದೇ ಇರುವುದು ಬಹಳ ಬೇಸರದ ಸಂಗತಿ ಅಂತ ನಾನು ಈಗ ತಕ್ಷಣ ಹೇಳಿದ್ರು, ಅದು ನಮಗೂ ಗೊತ್ತಿದೆ. ಈಗ ತಾನೇ ನವೀಕರಣ ಮಾಡಿದ್ರು, ಆರು ಹಾಳಾಗೈತೆ. ಈ ಥರದ ಎಲ್ಲ ವ್ಯವಸ್ಥೆಗಳನ್ನು ಒಟ್ಟಾರೆ ಓಡಾಡಬೇಕಾಗುತ್ತೆ. ನಾವು ನಾಟಕವನ್ನ ಕರೆಕ್ಟಾಗಿ ಏಳು ಗಂಟೆಗೆ ಪ್ರಾರಂಭ ಮಾಡೋದ್ರಿಂದ ನನ್ನ ಮಾತನ್ನು ಮೊಟಕುಗೊಳಿಸ್ತಾ ಇದ್ದೇನೆ. ಮತ್ತೆ ಈ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ನಾವು ಮಾಡಬೇಕು ಅಂದ್ರೆ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡವರು ಈ ಕಾರ್ಯಕ್ರಮಕ್ಕೆ ಯಾರತ್ರನೂ ಪ್ರೋತ್ಸಾಹಧನ ತಗೊಳ್ಬೇಡಿ, ಉಚಿತವಾಗಿ ತೋರಿಸಿ ಈ ಥರ ಸಂದೇಶಗಳನ್ನ ಜನಗಳಿಗೆ ತಲುಪಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡವರು ಡಾಕ್ಟರ್ ರವಿಕುಮಾರ್ ಅವರು ನಮಗೆ ಬಹಳ ಪ್ರೋತ್ಸಾಹಿಸ್ತಾರೆ. ಆದ್ಮೇಲೆ ಅವರನ್ನು ಈ ಸಂದರ್ಭದಲ್ಲಿ ಅವರನ್ನ ಮತ್ತೆ ನಮ್ಮ ಡಾಕ್ಟರ್ ಬಿ ಎನ್ ಪ್ರಭಾವತಿ ಅವರು ಸಾಮಾಜಿಕ ಕಳಕಳಿ ಇಟ್ಕೊಂಡು ಪ್ರಗತಿ ಆಸ್ಪತ್ರೆಯಲ್ಲಿ ಸಾರ್ವಜನಿಕವಾಗಿ ಇಡೀ ಜಿಲ್ಲೆಯಲ್ಲಿ ರೋಬೋಟ್ ಇಂದ ಸರ್ಜರಿ ಮಾಡ್ಬೋದು, ಬಡವರಿಗೆ ಕೈಗೆಟಕಬೇಕು ಅಂತ ಒಂದು ಉದ್ದೇಶದಿಂದ ಮುಂದಿನ ತಿಂಗಳು ರೋಬೋಟ್ ಸರ್ಜರಿನ ಮಂಡ್ಯಕ್ಕೆ ಮಾಡ್ತಾರೆ ಪ್ರಪ್ರಥಮ ಬಾರಿಗೆ. ಇದು ನಮ್ಮೆಲ್ಲರ ತುಂಬಾ ಒಂದು ಖುಷಿ ಆಗ್ತಾ ಇರುವಂತ ವಿಚಾರ. ಇನ್ನೊಂದು ಹೇಳಿದ್ರೆ, ಪ್ರತಿ ತಿಂಗಳು ಉಚಿತವಾಗಿ ಅವರ ತಂದೆ ತಾಯಿ ಹೆಸರಲ್ಲಿ ಬಡವರಿಗೆ ನಾವು ಶಸ್ತ್ರಚಿಕಿತ್ಸೆ ಮಾಡ್ಕೊಡ್ತೀವಿ ಅಂತ ಡಾಕ್ಟರ್ ರವಿಕುಮಾರ್ ಮತ್ತೆ ಪ್ರಭಾವತಿ ಮೇಡಮ್ ಅವ್ರ ಕೈ ಜೋಡಿಸಿದ್ದಾರೆ ನಮ್ಮ ಜೊತೆ. ಹೆಚ್ಚಿಗೆ ಮಾತಾಡೋದು ಬೇಡ, ಮಾತು ಸಂದೇಶ ಏನಿದ್ರು ಚರ್ಚೆ ನಾವು ನಾಟಕ ಮುಗಿದ ನಂತರ ಮಾತಾಡುವಂತ ಹೇಳ್ತಾ ನಾನು ಎರಡು ಪ್ರಾಸ್ತಾವಿಕ ನುಡಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡುವಂತ ನಾನೆಲ್ಲ ನೆಲದನಿ ಬಳಗ ಪ್ರೇಕ್ಷಕರಿಗೆ ಧನ್ಯವಾದ ತಿಳಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕನ್ನಡ ಮಾತೆ.
ಡಾಕ್ಟರ್ ಶಂಕರೇಗೌಡರವರು ದಯಮಾಡಿ ವೇದಿಕೆ ಆಗಮಿಸಬೇಕಂತ ಅವರನ್ನು ನಾನು ಬಳಗದ ಪರವಾಗಿ ತಮ್ಮೆಲ್ಲರ ಪರವಾಗಿ ಕೋರ್ಕೊಳ್ತಾ ಇದ್ದೀನಿ. ಹಾಗೇನೆ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಮಾಡಿರ್ತಕ್ಕಂಥ ಹೆಸರಾಂತ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, ಪ್ರಗತಿ ಆಸ್ಪತ್ರೆಯ ಮುಖ್ಯಸ್ಥರಾದ ಶ್ರೀಮತಿ ಡಾಕ್ಟರ್ ಬಿ ಪ್ರಭಾವತಿ ಮೇಡಮ್ ಅವರನ್ನು ನಾವು ದಯಮಾಡಿ ವೇದಿಕೆ ಆಗಮಿಸಬೇಕಂತ ನಾನು ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಮತ್ತೊಬ್ಬ ಅಭಿನಂದಿತರಾದ ಡಾಕ್ಟರ್ ಸುಕನ್ಯಾ ಸೂನಗಳ್ಳಿ ಮೇಡಮ್ ರವರು, ಲೇಖಕರು, ದೂರದ ಕೀನ್ಯಾದ ನೈರೋಬಿನಲ್ಲಿ ಜೀವನವನ್ನು ಕಟ್ಕೊಂಡಿರ್ತಕ್ಕಂಥ ಶ್ರೀಮತಿ ಸುಕನ್ಯಾ ಸುನಗಳ್ಳಿ ಮೇಡಮ್ ಅವರು ದಯಮಾಡಿ ವೇದಿಕೆ ಆಗಮಿಸಬೇಕಂತ ಅವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀನಿ. ಹಾಗೆ ಹೆಸರಾಂತ ರೈತ ನಾಯಕಿ ಮತ್ತು ಪ್ರಗತಿಪರ ಚಿಂತಕರಾದಂಥ ಶ್ರೀಮತಿ ಸುನಂದ ಜಯರಾಮ್ರವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವರನ್ನು ನಾನು ವೇದಿಕೆಗೆ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀನಿ. ನನ್ನ ತೇಜಸ್ವಿ ಎಂಬ ಒಂದು ಅರ್ಥಪೂರ್ಣ ನಾಟಕ ಇಲ್ಲಿ ಆಯೋಜನೆಗೊಳ್ಳೋದಕ್ಕೆ ಮತ್ತೊಬ್ಬ ಪ್ರಮುಖ ಕಾರಣಕರ್ತರು ಡಾಕ್ಟರ್ ರವಿಕುಮಾರ್ ಎಚ್ ಎಸ್ ಅವರು, ಖ್ಯಾತ ಮೂಳೆ ಮತ್ತು ಕೀಲು ತಜ್ಞರು ಮತ್ತೆ ಮಂಡ್ಯಕ್ಕೆ ರೋಬೋಟಿಕ್ ತಂತ್ರಜ್ಞಾನವನ್ನು ತಂದಂತವರು. ದಯಮಾಡಿ ಅವರು ಸಹ ವೇದಿಕೆ ಆಗಮಿಸಬೇಕಂತ ನಾನು ಕೋರ್ಕೊಳ್ತಾ ಇದ್ದೀನಿ. ಹಾಗೆ ಶ್ರೀಯುತ ಸತೀಶ್ ಆರಕ್ಷಕ ವೃತ್ತ ನಿರೀಕ್ಷಕರು ದಯಮಾಡಿ ಕೊಕ್ಕರೆಬೆಳ್ಳೂರು ದಯಮಾಡಿ ಅವರು ಸಹ ಬಿ ಡಿ ಎನಲ್ಲಿ ಬೆಂಗಳೂರು ಬಿ ಡಿ ಎನಲ್ಲಿ ಆರಕ್ಷಕ ವೃತ್ತ ನಿರೀಕ್ಷಕರಾಗಿ ನಿವೃತ್ತ ವೇದಿಕೆ ಆಗಮಿಸಬೇಕಂತ ನಾನು ತಮ್ಮೆಲ್ಲರ ಪರವಾಗಿ ಮತ್ತೆ ಬಳಗದ ಶ್ರೀಮತಿ ಶಿಲ್ಪಾ ಬಿ ಎಸ್ ಅವರು ದಯಮಾಡಿ ವೇದಿಕೆ ಆಗಮಿಸಬೇಕಂತ ನಾನು ಕೋರ್ಕೊಳ್ತಾ ಇದ್ದೀನಿ. ಮತ್ತೆ ಎಲ್ಲ ಸಮಾನಾಸಕ್ತರ ಪರವಾಗಿ, ರಂಗಭೂಮಿ ಕಲಾವಿದರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮವನ್ನ ಹೆಚ್ಚು ಪ್ರಚಾರ ಮಾಡಿ ಇಷ್ಟು ಜನ ಇಲ್ಲಿ ಸೇರೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಪತ್ರಿಕಾ ಮಿತ್ರರು ಬಹಳಷ್ಟು ಜನ ಇದ್ದಾರೆ. ಪತ್ರಿಕಾ ಮಾಧ್ಯಮದವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ನೆಲದನಿ ಬಳಗದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಆಯೋಜನೆಗೊಳಿಸೋದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡ್ತಾ ಇರ್ತಕ್ಕಂಥ ತಮ್ಮೆಲ್ಲರಿಗೂ ಸಹ ನಾನು ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತಾ ಮುಂದಿನ ದಿನಗಳಲ್ಲಿ ಹಾಗೆ ಮಾನ್ಯ ಕೆ ಶ್ರೀಕಂಠೇಗೌಡ ಸಾಹೇಬ್ರವರು ಸಾಹಿತ್ಯಾಸಕ್ತರು ದಯಮಾಡಿ ವೇದಿಕೆ ಆಗಮಿಸಬೇಕಂತ ನಾನು ರಂಗಭೂಮಿ ಕಲಾವಿದರ ಪರವಾಗಿ ಮತ್ತೆ ನೆಲದನಿ ಬಳಗದ ಪರವಾಗಿ ಹೃತ್ಪೂರ್ವಕವಾಗಿ ಕೋರ್ಕೊಳ್ತಾ ಇದ್ದೀನಿ. ಅಣ್ಣ ದಯಮಾಡಿ ಬರ್ತಾರೆ, ಬನ್ನಿ ಅಣ್ಣ, ಬನ್ನಿ, ದಯಮಾಡಿ ಬರ್ತಾರೆ. ನಮ್ಮ ನೆಲದನಿ ಬಳಗದ ಇಂಥ ಹತ್ತು ಹಲವಾರು ಕಾರ್ಯಕ್ರಮಗಳಿಗೆ ತಮ್ಮ ಪ್ರೋತ್ಸಾಹ ಬೆಂಬಲ ನಿರಂತರವಾಗಿರಲಿ ಅಂತ ಕೋರ್ಕೊಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾರೆ.
ಸರ್ವರನ್ನು ಸ್ವಾಗತಿಸಿದ ಶ್ರೀಯುತ ಕೋಮಲ್ ಕುಮಾರ್ ಅವರಿಗೂ ಹೃತ್ಪೂರ್ವಕ ಸ್ವಾಗತ. ಮಾಧ್ಯಮ ಅಭಿನಯಿಸುವ ನಾಟಕ ನನ್ನ ತೇಜಸ್ವಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ ಶ್ರೀಯುತ ಪೂರ್ಣಚಂದ್ರ ತೇಜಸ್ವಿ ಶ್ರೀರಂಗಪಟ್ಟಣ, ಸಂಗೀತ ನಿರ್ದೇಶಕರು ಮತ್ತು ಗೀತೆ ರಚನೆಕಾರರು ಹಾಗೂ ರಾಜ್ಯ ಪ್ರಶಸ್ತಿ ಪುರಸ್ಕೃತರು.
ಆದ್ಮೇಲೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಅವರೇ ಒಂದು ಗೀತೆಯನ್ನ, ಅಂದ್ರೆ ರಾಷ್ಟ್ರಕವಿ ಕುವೆಂಪು ಅವರ ಗೀತೆಗೆ ವಿಶಿಷ್ಟ ಸಂಯೋಜನೆ ಮಾಡಿ ಇಡೀ ರಾಜ್ಯ, ರಾಷ್ಟ್ರ, ವಿಶ್ವ ಮಟ್ಟದಲ್ಲಿ ವ್ಯಾಪ್ಸ್ಕೊಂಡ್ ಮಾಡಿದ್ರು. ಬಾರಿಸು ಕನ್ನಡ ಡಿಂಡಿಮವ ದೊಡ್ಡ ಗಡಿಯಾರ ಮೈಸೂರಲ್ಲಿ, ಇವತ್ತು ಮಂಡ್ಯದಲ್ಲಿ ಆ ಡಿಂಡಿಮ ಮೂಡಲಿ ಅನ್ನೋ ನಮ್ಮೆಲ್ಲರ ಆಶಯ.
ಮಹಿಳಾ ನಗಾರಿ ತಂಡದವರು ನಗಾರಿ ಬಾರಿಸುವ ಮೂಲಕ ಚಾಲನೆ ನೀಡಬೇಕಾಗಿ ವಿನಂತಿ.
ಸರ್ ಮುಂದೆ ಬನ್ನಿ ಸರ್.
ಸ್ವಾಮೀಜಿ ಕಳಿಸ್ತಾ ನೋಡಿ, ಬನ್ನಿ ಬನ್ನಿ ಸ್ವಾಮೀಜಿ ಕಳಿಸ್ತಾ ಇಲ್ಲ.
ಸ್ವಾಮಿ ಹೇಳ್ಸ್ಕೊಡ್ವಾ ಸರ್? ಮುಂದೆ ಮುಂದೆ ಬನ್ನಿ, ಹಾಗೆ ಮುಂದೆ. ಹಾಂ ಓಕೆ, ಹಾಂ ಓಕೆ ಸರ್.
ನಾಲ್ಕು ನಾಲ್ಕು ಜನ.
ಹಾಂ ಓಕೆ, ಹತ್ರ ಅಣ್ಣ ಕೊಬರಣ್ಣ ಬನ್ನಿ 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 ಬನ್ನಿ, ಈ ಕಡೆ ಬನ್ನಿ ಮೇಡಮ್.
ಮೇಡಮ್ ಈ ಕಡೆ ಬನ್ನಿ, ಮೇಡಮ್ ಈ ಕಡೆ ಬನ್ನಿ, ಜಾಗ ಇದೆ ಬನ್ನಿ ಈ ಕಡೆ.
ಬನ್ನಿ. ಹಾಂ ಓಕೆ.
ಲಂಕೇಶ್ ಕುಮಾರ್ ಲಂಕೇಶ್ ಇಲ್ಲಿ.
ಎಲ್ಲರ ಎಲ್ಲರಿಗೂ ತಿಳಿಸಿದ್ದಾರೆ. ಅಂಥವ್ರಿಗೆ ಭಾರತ ರತ್ನ ಕೊಡ್ಲೇಬೇಕು ಅಂತ ನಾವು ಈ ವೇದಿಕೆ ಮುಖಾಂತರ ನಾವು ಒಕ್ಕೊರಲ ಮನವಿ ಮಾಡ್ಕೊಳ್ಳೋಣ. Thank you.
ಅಧ್ಯಕ್ಷ.
ಸ್ವಲ್ಪ ತೋಟದ ತನಕ ಡ್ರಾಪು. ಅವನ ಅಹಂಕಾರ ಕಂಡೇನೋ ನಾರಾಯಣ, ನಾವಿಲ್ಲಿ ಮಳೆ ನೆನೀತಾ ಇದ್ರು ಒಂದು ಡ್ರಾಪ್ ಕೊಡೋಕೆ ಎಷ್ಟು ದಿಮಾಕ್ ತೋರಿಸ್ತಾ ನೋಡು.
ಅಲ್ಲಲ್ಲೇ ಮನೀಷ, ಹೆಂಗೋ ಡ್ರಾಪ್ ಕೊಡ್ತಾನ. ಹಾದಿ ಮೇಲೆ ಹೋಗೋರೆಲ್ಲ ಡ್ರಾಪ್ ಕೇಳ್ತಾರೆ ಅಂತಾನೆ ಅವ್ನ್ ಸ್ಕೂಟ್ರಿಂದ ಹಿಂದಿನ ಸೀಟೇ ತೆಗೆಸ್ಬಿಟ್ಟಿದ್ದಾನೆ. ನಿನ್ನ ಇನ್ನೆಲ್ಲಿ ಮುಂದಗಡೆ ನಾಯಿ ಮರಿ ತರ ಕೂರ್ಸ್ಕೊಂಡು ಕರ್ಕೊಂಡು ಹೋಗ್ಬಿತ್ತಾ?
ನೋಡು, ಹೇಳ್ಕಳಿಕೆ ದೊಡ್ಡ ಮನುಷ್ಯರು ಮಗ ಗಾಡಿ ಸೀಟೆ ಕಿತ್ತಾಕ್ತವನೆ ಅಂದ್ರೆ ಮತ್ತೆ ಇವನಿಂದ ನಮ್ಮ ಮೂರ್ ಜನಕ್ಕೆ ಫಜೀತಿ ಗೊತ್ತಾ ಮರೆ.
ನೀನೆಂತ ಮಾಡ್ದವ
ಅಂತ ಮಾಡುತ್ತಾ ಬೆಳಿಗ್ಗೆ ತೋಟದ ತಕ ಚೆಂಬೆತ್ಕೊಂಡು ಹೋದ್ರೆ ಎಲ್ಲೆಲ್ಲಿಂದ ಉಂಬ್ಳ ಬಂದಂಗ್ ಬಂತ್ರು ಮರೆ ಜನ. ಬಂದು ಆ ತೇಜಸ್ವಿಯವ್ರ ಮನೆಗೆ ಈ ಕಡೆ ಹೋಗ್ಬೇಕಾ ಅಂಕಲ್, ತೇಜಸ್ವಿಯವ್ರ ಮನೆಗೆ ಈ ಕಡೆ ಹೋಗ್ಬೇಕನ್ರಿ ಅಂತ ಕೇಳ್ತ್ರು ಮರ್ಯ. ನಿಮ್ದೇ ಹೇಳಕ್ಕೂ ಬಿಡೋದಿಲ್ಲ. ಆಮೇಲೆ ಯಾರೀಗ ಹಲೋ, ಹಾ ಬನ್ನಿ ಬನ್ನಿ, ಎಂತ ಅಡ್ರೆಸ್? ನಮ್ಮ ಪೂರ್ಣಚಂದ್ರ ತೇಜಸ್ವಿಯವ್ರ ಮನೆಗೆ ಹೋಗೋದಿಕ್ಕೆ ಮೂಡಿಗೆರೆಯಿಂದ ಒಂದ್ ದಾರಿ ಹೋಗೋದ್ ಕಾಣಿ. ಆ ಅದೇ ದಾರಿ ಬರೋಗೆ ಎಡಕ್ ತಿರ್ಗ್ಬೇಕಾ, ತಪ್ಪುದ್ರೆ ಯಾವ್ದಾರ ಕೇಳಿ ತೇಜಸ್ವಿಯವ್ರ ಮನೆ ಎಲ್ಲಿ ಅಂತ.
ಅಂತಂದ ಇವನಿಗಿದ್ದು ರೇಗಿ.
ವಾ ಸರ್ಕಣು.